ಅಯ್ಯಯ್ಯೋ, ಆಕ್ಸಿಡೆಂಟು. ಏನಾಯ್ತು? ಗಾಡಿ ಇಲ್ಲ. ಓ ಶೆಟ್. ಸೊ ಎಲ್ಲ ಅಯ್ಯಪ್ಪ ಸ್ವಾಮಿ ಗಾಡಿ ಅನ್ಸುತ್ತೆ. ಸೊ ಬೆಳಗಿನ ಜಾವ ಸರಿಸುಮಾರು 6ರಿಂದ 7 ಗಂಟೆಯ ಸಮಯದಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಬೆಳಗ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಸೊ ಈ ರೀತಿ ವಾಹನ ಅಪಘಾತಕ್ಕೆ ಒಳಪಟ್ಟು ನೋಡಿ ಈ ರೀತಿ ನಿಂತಿತ್ತು. ಸೆಲ್ಫ್ ಆಕ್ಸಿಡೆಂಟ್ ಅನ್ಕೋತೀನಿ. ಸೊ ಬಂದಾಗ ಗುಡ್ಡೆಗೆ ಗುದ್ದಿದ್ದಾರೆ. ಸೊ ದಯವಿಟ್ಟು ನೋಡಿ, ಈ ಸಮಯದಲ್ಲಿ ಅಯ್ಯಪ್ಪ ಸ್ವಾಮಿ ವಾಹನಗಳು ಬೇಜಾನ್ ಬರ್ತವೆ. ತುಂಬ ತುಂಬಾನೇ ನಮ್ಮ ಮಹದೇಶ್ವರ ಬೆಟ್ಟ ಮಾರ್ಗವಾಗಿ ತುಂಬ ಅಯ್ಯಪ್ಪ ಸ್ವಾಮಿ ಗಾಡಿಗಳು ಬರ್ತವೆ. ದಯವಿಟ್ಟು ತಾವು ವಾಹನವನ್ನು ಚಲಿಸ್ತಕ್ಕಂಥವ್ರು ದಯವಿಟ್ಟು ನಿಧಾನಕ್ಕೆ ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ. ಬೆಳಗಿನ ಸಮಯ ದಯವಿಟ್ಟು ಡ್ರೈವ್ ಮಾಡಬೇಡಿ. ಸ್ವಲ್ಪ ಹೊತ್ತು ಎಲ್ಲಾರು ಗಾಡಿ ಹಾಕ್ಬಿಟ್ಟು ಮಲಗಿದ್ ಬನ್ನಿ ಅಂತ ಹೇಳ್ಬೋದು ಅಷ್ಟೇ. ಅದನ್ನು ಹೊರತುಪಡಿಸಿ ಇನ್ನೇನು ಸಂದೇಶ ಕೊಡೋಕ್ಕಾಗಲ್ಲ. ಸೊ ಆ ಗುಡ್ಡೆ ಇದೆ ನೋಡಿ, ಆ ಗುಡ್ಡೆ ಬಂದು ಗುದ್ದಿರೋದು. ಇದು ಯಾವ ಥರನ ಏನೋ ಒಂದು ಗೊತ್ತಾಯ್ತಿಲ್ಲ. ಸೊ ನಮ್ಗೆ ಗೊತ್ತಿಲ್ಲದೆ ಏನೇನು ಹೇಳೋದು ತಪ್ಪು. ಒಟ್ಟು ಅಪಘಾತ ಅಂತೂ ಆಗಿದೆ, ಅದನ್ನು ತಾವು ಕಣ್ಣಾರೆ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ನಾನು ಮತ್ತೊಂದು ವಿಚಾರವನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ಸೊ ಏನು ಈ ಮಲೆ ಮಹದೇಶ್ವರ ಬೆಟ್ಟ ಮಾರ್ಗವಾಗಿ ಏನ ಅಪಘಾತಕ್ಕೆ ಒಳಪಡ್ತಕ್ಕಂಥ ವಾಹನಗಳು, ಸೊ ಯಾರಾದರೂ ಒಬ್ರು ಇರ್ರಿ, ಇಲ್ಲ ಅಂತಂದರೆ ಗಾಡಿನ ಕೊಂಡೋಗ್ಬಿಡ್ರಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಇಲ್ಲಿ ಬ್ಯಾಟ್ರಿ ಕಳ್ಕೊಳ್ಳೋದು, ಇಲ್ಲ ಇನ್ನೊಂದು ಮತ್ತೊಂದು ಮಗದೊಂದು ಏನಾರು ಒಂದು ಕಳ್ಳತನ ಮಾಡ್ತಕ್ಕಂಥ ಕೆಲಸವೂ ಸಹ ನಡೀತದೆ. ಸೊ ಲಾಸ್ಟ್ ಟೈಮ್ ಒಂದು ಹುಡುಗಂದು ವಾಹನದಲ್ಲಿ ಬ್ಯಾಟ್ರಿ ಮತ್ತು ಇದು ಸ್ಪೀಕರ್ ಎಲ್ಲ ಬಿಚ್ಕೊಂಡು ಹೊರ್ಟೋಗಿದ್ರು. ಸೊ ಅದರಿಂದ ದಯವಿಟ್ಟು ನಿಮ್ಮ ಒಂದು ಏನು ಆ ಒಂದು ಪರಿಸ್ಥಿತಿಯಲ್ಲಿ, ಆ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ತಾವೇನು ಮಾಡ್ತೀರಾ, ಮರೆತು ಮರೆತು ಎಲ್ಲವನ್ನು ಮರೆತು ಫಸ್ಟ್ ನಾವು ಸೇಫ್ ಆಗೋಣ ಅಂತ ಗಾಡಿನ ಬಿಟ್ಟು ಹೊರಟೋಗ್ತೀರಾ. ಸೊ ಅದರಿಂದ ಏನಾಗುತ್ತೆ, ಇತರರಿಗೆ ಅನುಕೂಲ ಆಗುತ್ತೆ, ಅವರು ಕಳ್ಳತನ ಮಾಡೋದಕ್ಕೆ ಈಸಿ ಆಗುತ್ತೆ. ಇನ್ನೊಬ್ಬರು ಕಷ್ಟವನ್ನು ಆಲಿಸೋದಿಲ್ಲ, ಕಳ್ಳತನವನ್ನು ಸಲೀಸಾಗಿ ಮಾಡ್ಕೊಂಡು ಹೋಗ್ತಾರೆ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ, ಈ ತಿರುವುಗಳಲ್ಲಿ ದಯವಿಟ್ಟು ನೋಡ್ಕೊಂಬನ್ನಿ. ಸೊ ನೋಡಿ, ಸೊ ಇದು ಗೊತ್ತೇ ಆಗಲ್ಲ ವಾಹನ ಯಾವ ಥರ ಬರುತ್ತೆ ಏನೋ ಒಂದು ಗೊತ್ತಾಗಲ್ಲ. ಆಮೇಲೆ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ದಯವಿಟ್ಟು ಹಾರ್ನ್ ಮಾಡ್ಕೊಂಬನ್ನಿ. ಸೊ ಏನು ಇದು ಸೆಲ್ಫ್ ಆಕ್ಸಿಡೆಂಟು ಏನೋ ಒಂದು ಗೊತ್ತಿಲ್ಲ, ಬಂದು ನೋಡಿ ಅಲ್ಲಿ ಗುದ್ದಿದೆ. ಸೊ ಈ ರೀತಿ ಅನಾಹುತ ಆಗಿದೆ. ಸರಿ, ವಾಹನ ಸವಾರರು ಜೋಪಾನ ಕಣ್ರಪ್ಪ, ನೋಡ್ಕೊಬನ್ನಿ ಅಷ್ಟೇ.
ಈ ಕಿತ್ತೋದ ರಸ್ತೆಯಲ್ಲೂ ಫಾಸ್ಟಾಗಿ ಓಡಿಸ್ತಾರೆ, ಅದೇ ಬೇಜಾರು. ನೋಡಿ, ಇಲ್ಲೂ ಅಷ್ಟೇ, ಈ ತಿರುವಿನಲ್ಲೂ ಸಹ ಇದೇ ಥರ ವಾಹನವನ್ನು ಬಿಟ್ಟು ಹೊರಟೋಗಿದ್ದಾರೆ ಪಾಪ ಯಾರೋ ಅಪಘಾತಕ್ಕೊಳಪಟ್ಟ ಈ ಒಂದು ವಾಹನವನ್ನು ಸೊ ಹಿಂಗೆ ಬಿಟ್ಟೋಗಿದ್ದಾರೆ. ದಯವಿಟ್ಟು ಈ ರೀತಿ ಬಿಟ್ಟು ಹೋಗಬೇಡಿ, ಯಾಕಂದರೆ ಇಲ್ಲಿರ್ತಕ್ಕಂಥ ಮೇನ್ ಮೇನ್ ಏನೇನು ಪಾರ್ಟ್ಸ್ಗಳಿದೆಲ್ಲ ಕಳ್ಳತನ ಮಾಡಿಬಿಡ್ತಾರೆ. ಲಾಸ್ಟ್ ಟೈಮ್ ಆಗಿತ್ತು, ಅದಕ್ಕೆ ಈ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ದಯವಿಟ್ಟು ಇದ್ರ ಕಡೆ ಗಮನವನ್ನು ಹರಿಸಿ.